ನಮಸ್ಕಾರ, ನನ್ನ ಹೆಸರು T.D. Ramesh ಅಂತ, ಮೈಸೂರು ರಾಣೆ ಮಡ್ರಾಸ್ ಲಿಮಿಟೆಡ್ ಎಂಬ ಕಂಪ್ನಿಯಲ್ಲಿ ಆಪ್ರೇಟ್ರಾಗಿ ಕೆಲಸ ಮಾಡ್ತಾಯಿದ್ದೀನಿ. ರೇಣುಕಾ ಮೇಡಮು ನನಗೆ ಗುರುಮಾತೆ, ಮಾರ್ಗದರ್ಶನ ಮತ್ತು ಗುರುಮಾತೆಯಾಗಿ ಸಿಕ್ಕಿದ್ದಾರೆ. ಅವ್ರದ್ದು ಕ್ರಿಸ್ಟಲ್ಗಳು ಒಂದಕ್ಕಿಂತ ಒಂದು ವಿಭಿನ್ನವಾಗಿದ್ದಾವೆ. ಏಕೆಂದರೆ ಒಂದು ಕಾಯಿನ್ ತಗೊಂಡೆ, ನನಗೆ ಆಕ್ಸಿಡೆಂಟಿಂದ ಸೇವ್ ಮಾಡ್ತು. ಅದಾದಮೇಲೆ ಬಾಲು ಮೆಡಿಟೇಷನ್ ಮಾಡ್ಬೇಕಾರಂತೂ, ರೇಖಿ ಮೆಡಿಟೇಷನ್ ಮಾಡ್ಬೇಕಾರಂತೂ ಅದ್ಭುತವಾಗಿ ಕಲರ್ ಚೇಂಜಸ್ ಕಾಣ್ತವೆ, ವೈಬ್ರೇಟ್ ಬರುತ್ತೆ. ಇಂಥ ಗುರುಮಾತೆಗೆ ಎಷ್ಟು thanks ಹೇಳಿದ್ರು ಸಾಲದು. ಮತ್ತು ಮಾಲ ಅಂದರೆ ನಮ್ಮಲ್ಲಿರೋ ನೆಗೆಟಿವ್ ಥಾಟ್ಸೆಲ್ಲ ರಿಮೂವ್ ಮಾಡುತ್ತೆ. ನಮ್ಮಲ್ಲಿರೋ ಬೇಡದ ವಿಚಾರಗಳೆಲ್ಲ ರಿಮೂವ್ ಮಾಡುತ್ತೆ. ಆಮೇಲೆ ಕ್ರಿಸ್ಟಲ್ ಬಾಲು ನನಗೆ ಫ್ಯಾಕ್ಟ್ರಿ ಒಳಗಡೆ ಒಂದು ಸಲ ಸ್ಕಿಡ್ಡಾಗಿ ಜಾರಿ ಬಿದ್ದೆ. ಜಾರಿ ಬಿದ್ದಾಗ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಏನು ಹೋಗುತ್ತೆ ಅಂದರೆ, ನಾನು ಬಿದ್ದುಬಿಟ್ಟಿದ್ದೀನಿ, ನಾನು ಹಾಸ್ಪಿಟ್ಲಿಗೆ ಹೋಗ್ಬಿಡ್ಬೇಕು, ಟ್ರೀಟ್ಮೆಂಟ್ ತಗೊಂಬಿಡ್ಬೇಕು ಅಂತ ಅನಿಸುತ್ತೆ. ಆದರೆ ನಾನು ಹಾಸ್ಪಿಟ್ಲಿಗೆ ಹೋಗ್ದಂಗೆ ಟ್ರೀಟ್ಮೆಂಟು ಬಾಲ್ ಮುಖಾಂತರ ನಾನು ಹೀಲ್ ಮಾಡ್ಕೊಂಡಿದ್ದೀನಿ. ಒಂದು ಸೆಕೆಂಡು ನನಗೆ ಸ್ಕೂಟ್ರ್ ಸ್ಟ್ಯಾಂಡಲ್ಲಿ ಪಾರ್ಕಿಂಗ್ ಮಾಡ್ಬೇಕಾದ್ರೆ ಗಾಡಿ ಸ್ಕಿಡ್ಡಾಗಿ ಬಿತ್ತು, ಬಿದ್ದಿದ್ದೀನಿ, ನಾನೇನೇನು ಬಿದ್ದಿದ್ದೀನಿ. ಅವಾಗಲೂ ಸಹ ನಾನು ಹಾಸ್ಪಿಟಲ್ಗೆ ಹೋಗಿಲ್ಲ. ಬಿದ್ದಿರೋ ಜಾಗದಲ್ಲಿ ಬಾಲನ್ನು ರೊಟೇಟ್ ಮಾಡಿಸಿದ್ದೆ. ರೊಟೇಟ್ ಮಾಡಿ ಆ ಸೆಕೆಂಡ್ ಟೈಮಲ್ಲೂ ಹಾಸ್ಪಿಟ್ಲಿಗೆ ಹೋಗಿಲ್ಲ. ಜನವರಿ 3ನೇ ತಾರೀಕು ಬಲವಾದ ಆಕ್ಸಿಡೆಂಟ್ ಆಯಿತು. ಆವಾಗಲೂ ಸಹ ಬಲವಾಗಿ ಆಕ್ಸಿಡೆಂಟ್ ಆಗಿ ಆವಾಗಲೂ ಮೂರನೇ ಸಲವೂ ನಾನು ಟ್ರೀಟ್ಮೆಂಟು ಹಂಗೂ ಹೇಳಿದ್ರು ಮೇಡಮು, ಹೀಲ್ ಮಾಡಿದ್ದೀನಿ ನಾನು, ಹಾಸ್ಪಿಟ್ಲಿಗೆ ಹೋಗಿ ಟ್ರೀಟ್ಮೆಂಟ್ ತಗೊಳ್ಳಿ ಅಂದರು. ನಂದು ಒಂದೇ ದೃಢ ನಿರ್ಧಾರ, ಹಾಸ್ಪಿಟ್ಲಿಗೆ ಹೋಗಲ್ಲ, ಟ್ರೀಟ್ಮೆಂಟ್ ತಗೊಳಲ್ಲ ಮೇಡಮ್, ನಾನು ಹೀಗೆ ವಾಸಿ ಮಾಡ್ಕೊತೀನಿ ಅಂತ ಹೇಳ್ಬಿಟ್ಟು ವಾಸಿ ಮಾಡ್ಕೊಂಡಿದ್ದೀನಿ. ಮತ್ತು ಎಲ್ಲೆಲ್ಲಿ ಪೇಯ್ನ್ ಬರುತ್ತೋ ಅಲ್ಲೆಲ್ಲ ಬಾಲು ರೋಲ್ ಮಾಡಿದ್ರೆ ಅದು ನಮ್ಮಲ್ಲಿರೋ ಪೇಯ್ನೆಲ್ಲ ರಿಮೂವ್ ಮಾಡುತ್ತೆ. ಮತ್ತು ಸುಮಾರು ಒಂದು 4 ದಿವಸ 5 ದಿವಸ ಆ ರೋಲ್ ಮಾಡಿದ್ಮೇಲೆ ಆಟೋಮೆಟಿಕ್ಕಾಗಿ ಪೇಯ್ನ್ ಕಡಿಮೆ ಆಯಿತು. ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಏನು ಹೋಗುತ್ತೆ ಅಂದರೆ, ನಮ್ಗೆ ಏನಾರು ಏಟಾಗ್ಬಿಡ್ತು, ಎಲ್ಲಾರು ಪೆಟ್ಟು ಬಿದ್ದುಬಿಡ್ತು, ಫಸ್ಟು ಬ್ಲಡ್ ಹೆಪ್ಪುಕಟ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಮೈಂಡಲ್ಲಿ ಬರುತ್ತೆ. ಅದ್ಯಾವುದು ಸಹ ನಮಗೆ ಆಗಿಲ್ಲ. ಏಕೆಂದರೆ ನಾನು ನನ್ನ ಅನುಭವ, ನನ್ನ ಎಕ್ಸ್ಪೀರಿಯೆನ್ಸು ಜೊತೇಲಿ ಮೆಡಿಟೇಷನು ಅಗಾಧವಾದ meditation, 1 hour daily 1 hour meditation.